Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಇವತ್ತು ಚನ್ನಗಿರಿ ತಾಲೂಕಿನ ಒಂದು ಅಮ್ಮನಗುಡ್ಡ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ಅಂಗವಾಗಿ ದೇವಿ ಕುಕ್ಕಡೇಶ್ವರಿಗೆ ಒಂದು ವಿಶೇಷವಾದ ಒಂದು ಪೂಜೆಯನ್ನು ಸಹ ಮಾಡಲಾಗ್ತಾ ಇದೆ. ಸಾಕಷ್ಟು ಜನ ಭಕ್ತಾದಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸಾಕಷ್ಟು ಜನ ಭಕ್ತಾದಿಗಳು ಅಮಾವಾಸ್ಯೆ ಅಂಗವಾಗಿ ದೇಗುಲಕ್ಕೆ ಬಂದು ಒಂದು ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಿಜಕ್ಕೂ ಅದ್ಭುತವಾದ ಒಂದು ದೇವರಿಗೆ ಅಲಂಕಾರವನ್ನು ಸಹ ಮಾಡಿದ್ದಾರೆ. ಮಣ್ಣೆತ್ತಿನ ಅಮಾವಾಸ್ಯೆ ಒಂದು ವಿಶೇಷವಾದ ಅಮಾವಾಸ್ಯೆ ಆಗಿದ್ದು ಸಾಕಷ್ಟು ಜನ ಭಕ್ತಾದಿಗಳು ದೇವರ ದರ್ಶನವನ್ನು ಪಡೀತಾ ಇದ್ದಾರೆ.
ದಿವಸ ಬಹಳ ಶ್ರೇಷ್ಠವಾದ ದಿವಸ ಇದು. ಆಷಾಢದಲ್ಲಿ ಮೊದಲನೇ ದಿವಸ ಬಂದಿರತಕ್ಕಂಥ ಅಮಾವಾಸ್ಯೆ. ಇದಕ್ಕೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಹೆಸರು. ಈ ದಿವಸ ಯಾವುದೇ ಭಕ್ತಾದಿಗಳ ಪೂಜೆ ಪುನಸ್ಕಾರ ಇಲ್ಲಿ ಬಂದು ದೇವಿಯ ದರ್ಶನ ಮಾಡಿ ತಾಯಿಯಲ್ಲಿ ಏನು ಪ್ರಾರ್ಥನೆ ಮಾಡಿಕೊಂಡಿರ್ತಾರೋ ಅದೆಲ್ಲವೂ ಅವರಿಗೆ ಯಾವುದು ಹುಸಿಯಾಗದ ರೀತಿಯಲ್ಲಿ ಎಲ್ಲ ತಾಯಿ ನಡೆಸಿಕೊಡ್ತಾಳೆ. ಆದ್ದರಿಂದ ಇವತ್ತು ಸಾವಿರಾರು ಜನ ಭಕ್ತಾದಿಗಳು ಬಂದು ಈ ದೇವಿಯ ಒಂದು ಆಶೀರ್ವಾದವನ್ನು ಪಡೀತಾರೆ. ಆದ್ದರಿಂದ ಅತ್ಯಂತ ಶ್ರೇಷ್ಠವಾದ ದಿವಸ ಈ ಮಣ್ಣೆತ್ತಿನ ಅಮಾವಾಸ್ಯೆಯಲ್ಲಿ ಮಾಡಿಸಿರ್ತಕ್ಕಂಥ ಪೂಜಾದಿಗಳು ಮತ್ತು ದೇವರಿಗೆ ಯಾವ ಹರಕೆ ಹೊತ್ಕೊಂಡು ಅವರು ಯಾವ ರೀತಿ ಬೇಡ್ಕೊಂತಾರೋ ಅದನ್ನೆಲ್ಲ ತಾಯಿ ಈಡೇರಿಸ್ತಾಳೆ. ಇದು ಬರೀ ನಮ್ಮ ದೇವಸ್ಥಾನಕ್ಕೆಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲೇ ಮಾಡಲಿ, ನಮ್ಮ ದೇಶದಲ್ಲಿ ಈ ಮಣ್ಣೆತ್ತಿನ ಅಮಾವಾಸ್ಯೆ ಬಹಳ ಶ್ರೇಷ್ಠವಾದ ದಿವಸ ಅಂತ ಹೇಳ್ತೀನಿ ಅಷ್ಟೆ. ಹಂಗೆ ನಿಂತ್ಕೊಳ್ಳಿ.